ಟಿಟಿ
ರಡ್ಡು ಜನ ನಕ್ಲೆ ಬತ್ತೇರು ಕಿರ್ಕಿರಿ ಅಂತಾರೆ.
ಕಿರ್ಕಿರಿ ಅಂತ ಬರ್ತೇವೆ.
ಕಿರ್ಕಿರಿ ಕುಲ್ಲ.
ಕಿರ್ಕಿರಿ ಬಂದ್ರೆ ಫೈನಲ್ ರೇಟ್ ಫಿಕ್ಸ್ ಮಾಡ್ತೀವಿ.
ಹೌದು.
ಹಾಯ್ ಫ್ರೆಂಡ್ಸ್, ಮಾತೆರೆಗಳ ನಮಸ್ಕಾರ. Welcome back to my YouTube channel. ಇತ್ತೆ ಎಂಕುಲು ಮ್ಯಾಂಗ್ಳೂರ್ ರೈಲ್ವೆ ಸ್ಟೇಷನ್ ಉಲ್ಲ. ಇನ್ನು ಏಳು ಗಂಟೆಗೆ. ಇತ್ತ ಟೈಮ್ ಏತ್ ಅನ್ಸುತ್ತು?
ಟೈಮ್
ಇತ್ತ time six twenty eight. Seven o'clock train ಬರ್ಪುಂಡು. ಅಂಚ ಇತ್ತೆ ಎಂಕುಲು ಪಿದೈ ವೇಟ್ ಮಂತೊಂದುಲ್ಲ. ನನ್ನಲ್ಲ ಒಂಜಿ ತ್ರೀ ಫೋರ್ ಮೆಂಬರ್ಸ್ ಬರಿಯರೆ ಬಾಕಿ ಇಲ್ಲೇರು. ಟೋಟಲ್ ಒಂಜಿ ಟೆನ್ ಮೆಂಬರ್ಸ್ ದನ್ನುಲ್ಲ ಅದು.
ನೈನ್.
ಟೋಟಲ್ ನೈನ್ ಮೆಂಬರ್ಸ್ ದನ್ನುಲ್ಲ. ಎಂಕುಲು ಇತ್ತೆ ಒಂಜಿ ಮುಲ್ಪ ಫೋರ್ ಮೆಂಬರ್ಸ್ ಮಾತ್ರ ಬೈದಿನಿ. ನನ್ನಲ್ಲ ಒಂಜಿ ಫೈವ್ ಮೆಂಬರ್ಸ್ ಬರಿಯರೆ ಬಾಕಿ ಉಂಡು. ಅಕುಲು ಬರೊಂದುಲ್ಲೆರ್. ಅಂಚ ಎಂಕುಲು ಇತ್ತೆ ಅಕಲೆ ವೈಟಿಂಗ್ ಮಂತೊಂದುಲ್ಲ. ಅಂಚ ಇತ್ತೆ ವೇಟ್ ಮಂತೊಂದುಲ್ಲ. ಟ್ರೈನ್ ಏಳು ಗಂಟೆ ಬಂದು ತೂಕ. ಮುಲ್ಪ ಎನ್ನೊಟ್ಟಿಗೆ ಸುಪ್ರಾಜ್ ಬಂದುಲ್ಲೇರು, ಆ, ನಮ್ಮ ಮೀನ್ ಯೂಟ್ಯೂಬರ್. ಹಾಯ್ ಮನ್ಪುಲೆ ಸುಪ್ರಾಜ್ ಪಲ್ಲೆ. Hi hi guys.
Hi guys, ಇನಿ ಯಾನ್ ಮುಲ್ಪ ಒಂಜಿ ರೈಲ್ವೆ ಸ್ಟೇಷನ್ ಬತ್ತೆ. ಐಕ್ ಇತ್ತೆ ನಿಕ್ಲೆ ಕಾಪುಡು ಎಂಡು ಅಂತ ನಿಮ್ಗೆ ಗೊತ್ತಾವೆರೆ ಓಲ್ ಪೋಪಿನಿಂದು. ಐಕ್ ಎನ್ನ ಚಾನಲ್ ರಸಿ ಕ್ಲಬ್ ಔಟ್ ಕ್ರಾಫ್ಟ್ ಉಂಡು. ಯೂಶಲಿ ಯಾನೊಂಜಿ ಇಂಗ್ಲಿಷ್ ವಿಡಿಯೋ ಮಲ್ತುಪ್ಪೆ, ಇತ್ತೊಂಜಿ ತುಳು ವಿಡಿಯೋ ಪೂರ ಮೆನ್ನೆ ಐಕ್ ಶುರು ಆಲ್ಪುದೆ. ಎನ್ನ ಬೋರ್ಡನ್ನ ಎನ್ನ ಚಾನಲ್ ಗಳ ಅವು ಅವು.
ಚಾನಲ್ the ಪುದರ್ ಪಲ್ಲೆ ಕುಡಾರ.
ಚಾನಲ್ ಪುದರ್ ರಸಿ ಕ್ಲಬ್ ಔಟ್ ಕ್ರಾಫ್ಟ್ ಉಂಡು. ಅಯ್ಯ ಬಂದ್ರೆ how to draw change ಆಗ್ತದೆ.
Okay, thank you.
Thank you.
ಅಂಚ ಇತ್ತೆ ಎಂಕುಲು ಮುಲ್ಪ ವೇಟ್ ಮಂತೊಂದುಲ್ಲ ಗೈಸ್. ಒಂಜಿ ಫೋರ್ ಮೆಂಬರ್ಸ್ ಬೈದ, ನಾನೊಂಜಿ ಫೈವ್ ಮೆಂಬರ್ಸ್ ಅನ್ನು ಬರಿಯರುಂಡು. ಉಲೈ ಪೋದಾಯಿ ಬೊಕ್ಕ ಎಂಕುಲು ವಿಡಿಯೋ ಕಂಟಿನ್ಯೂ ಮನ್ಪುವ.
ಈ ಓರ ಬನ್ನ.
Thank you. Hi guys, ಇತ್ತೆ ನಮ್ಮ ಟ್ರೈನ್ ಬತ್ತುಂಡು. ಟ್ರೈನ್ ರೀಚ್ ಆತ. ಜರ್ನಿ ಸ್ಟಾರ್ಟ್ ಮಾಡ್ತದ. ನನ್ನ ಎಲ್ಲ ಈವ್ನಿಂಗ್ ಮುಟ್ಟ ಟ್ರೈನ್ ಡೇ ಜಾಲಿ ಆಪುಂಡು. ಟ್ರೈನ್ ಬೋರೆ ಟ್ರೈನ್ ಪೋಪುಂಡು ಮಸ್ತ್ ಖುಷಿ ಆಪುಂಡು. ಎಲ್ಲ ಮುಟ್ಟ ಜಾಲಿ. ತುಲೆ ಎ ಸಿ ಟ್ರೈನ್ ಫುಲ್ ಪೋದುಪ್ಪುವರ್ ಆಲ್ಮೋಸ್ಟ್. ಪೊಕ್ಕಡೆ ಲಾಗ್ ಮನ್ಪೊಡು ಅದಕ್ಕೋಸ್ಕರ.
ಅದು ನನ್ನ ಐಕೊಂಜಿ ಬತ್ತನಗ್ಲೆ ನಂಚಿ ಬೋಲೆ ಅಣ್ಣ ಅಡೆ ಅಣ್ಣದ.
ಹಾಯ್ ಸುಪ್ರಾಜ್.
ಹಾ, ಹಾಯ್.
ಎಂಚ ಆಪುಂಡು ಟ್ರೈನ್ ಇರೆಗ್? ಈರ್ ಟ್ರೈನ್ ಫಸ್ಟ್ ಟೈಮ್ ಅತೆ ಅಂಡ ಮಲೈ ಬಾಗ ಪೋಪುಂಡು ಎಲ್ಲೆ ಬಾಲೆಪ್ಪುನ ಪೋತಾರೆ ದುಂಬು ಸರ್ತಿ ಪೋತಾರ.
ಟ್ರೈನ್ ಜಾಲಿ ಆಪುಂಡು. ಹಾ, ರಡ್ಡ್ ಸರ್ತಿ. ಇತ್ತೆ ಜಾಲಿ
ಹಾ. ಬೊಕ್ಕ
ಇತ್ತೆ ಎಂಚನ ಮಿತ್ತು ಅತ್ತತ ನಮ್ಮ ಆತ್ಯ ಜ ಇತ್ತೆ ಜಪ್ಪೆರೆ ಕಾವಂದೆ.
ಇದು ಜಪ್ಪೆರ ಆಪುನದೆ ತಿರ್ತಿರಿನೇ ಮಂತುದ, don't worry.
Why why you fear if I am here? ತಾನ. ಹಾ, ಇತ್ತೆ ಮುಲ್ಪ ತಿರ್ತು ಭಯಂಕರ ಪೂರ.
ಯಾರಪ್ಪ ನೀನು?
ಹಾಯ್ ಗಾಯ್ಸ್, ಮಾತ್ರ ಇಲ್ಲ, good morning.
Very good morning.
ಕೋಡೆ ಟ್ರೈನ್ ಜೈದ ಇದು ಕಾಂಡ ಇತ್ತ ಕಾಂಡ.
ಲಕ್ಕದ. ಲಕ್ಕದ.
ಎಂಚ ಬೊಲ್ಪ ಆನಂದಿಜ್ಜಿ, ಟ್ರೈನ್ ಪೋವಂದ ಎತ್ತಂಡು. ಮಾರ್ನಿಂಗ್ ಅನ್ನ ಗೊತ್ತಾಂಡು ಬೊಲ್ಪ ಆಂಡ್ ಬಂದು.
ಅಂದ.
ಬಕ ಪುರ್ಸಣ್ಣ ನಿದ್ರೆ ಬೈದಿನಿ.
ಅಲ್ಲ, ನಿದ್ದೆ ವೈದ್ಯೆ ಅದೋಟೆ.
ಅದೊಟ್ಟೆ ಟ್ರೈನ್ ದಲ್ಲ ಉಪ್ಪತ್ರ ಇತ್ತಿದೆ.
ಕೆಲವರು ಇತ್ತು ಮತ್ತೆ ಅಣ್ಣ ಪರಿಹಾರ ಆಪುದ.
ಅಂದ ಅಂಚ ಇತ್ತು ದಾದ ಉಪ್ಪತ್ರ ಇತ್ತು.
ನಿನ್ನ ಉಪ್ಪು ಇರತ್ತು ಉಪದ್ರ.
ಹಾ, ಅಂಚ ಇಂಗ್ಲಿತ ಚಾಕ್ ರೆಡಿ ಮಂದೊಂದುಲ್ಲ ತುಲೆ. ಸುಪ್ರ ದಾತಿನೊಂದುಲ್ಲ.
ಅಲ್ಪ ಅಂದು ಬರೋಣ.
ಸುಪ್ರ ದಾತಿನೊಂದುಲ್ಲ. ಅವು ಇರ್ ಪನ್ನೋಡಿ ಇಂಚಿನ.
ಇಡ್ಲಿ.
ಇಡ್ಲಿ ಕೊಟ್ಟಿಗೆ ಅವು.
ಈರೆ ಕಣ್ಣಿ ಈರೆಗೆ ಗೊತ್ತಿಲ್ಲ.
ಅವು ಕೊಟ್ಟಿಗೆ ನಿದ್ರೆ ಬೈದನ ಗೋಡೆ. ದಾರ ನಿದ್ರೆ ಬೈದು ದಾಯಡ್.
ವಾವ್ ಮಿಲ್.
ಉಮಿಲ್ ಚಿಚ್ಚ ಇತ್ತು ಎ ಸಿ ರೂಮ್ ಇಂಚಿನ ಉಮಿಲ್ ಈರ್ ಇಂಚಿನ ನಮ್ಮ ದತ್ತು ಬಾಯ್ ಇರಗ್ ನಿದ್ರೆ ನಿದ್ರೆ ಈರ್ನ ಗೊರಂಕ ಹೆಂಗ್ ಮಿತ್ತಿಗೆ ಅನ್ನೊಂದಿತ್ತು. ಈರ್ ನಿದ್ರೆ ಇದ್ದೇನೆ ನಿದ್ರೆ ಈ ಜೈದಿನ ಹೆಜ್ಜಾನದ ಈರ್ ಅಂಚೆ ಇಂಚ ಫೋನ್ ಐತಾರೆ. Nine bye hi. Hi guys, ಇತ್ತೆ ಎಂಕುಲು ಬಾಂಬೆ ರೀಚ್ ಆವೊಂದು ಬತ್ತ. ನಾನು ಒಂಜಿ ಹಾಫ್ ಅನ್ ಅವರ್ ಜರ್ನಿ ಉಂಡು, ಅಂಚ ಪೋವೊಂದುಲ್ಲ. ಆಂಡ್ ನಾನು half an hour Nashik station ಜಪ್ಪೆರೆ ಅಂಚ ಒಂಜಿ ಅರ್ಧ ಗಂಟೆ ಉಂಡು, ಪೋವೊಂದುಲ್ಲ ಜರ್ನಿ. ಹಾಯ್ ಫ್ರೆಂಡ್ಸ್, ಎಂಕುಲು ಬಾಂಬೆಗೆ ರೀಚ್ ಆಯ. ನಾಸಿಕ್ ರೈಲ್ವೆ ಸ್ಟೇಷನ್ ಉಲ್ಲ. ವಾಕ್ ಮಾಡ್ಕೊಂಡು ಪೋವೊಂದುಲ್ಲ. ನನ್ನ ಕ್ಯಾಬ್ ಬುಕ್ ಮಾಡ್ತದ್ದು ಶಿರ್ಡಿ ಸಾಯಿಬಾಬಾ ಮಂದಿರ ಜರ್ನಿ ಕೂಡ ಒನ್ ಅವರ್ ಜರ್ನಿ ಉಂಟು. ಇಲ್ಲಿ ಸುಪ್ರಾಜ್ ಮುಲ್ಪ ಪೋವೊಂದುಲ್ಲೆ. ಸುಪ್ರಾಜ್ ಜಾಯ್ ಉಂಟ್ಲೆ, ಸುಪ್ರಾಜ್ ಜಾಯ್ ಉಂಟ್ಲೆ ಪೋಯ್.
ಮೂಜಿ ಟ್ಯಾಕ್ಸಿ ಮೂರು ಮೂರು ಮೂರು. ಹಲೋ ಗೈಸ್, ಶುರುವ.
ಹಾ.
ಹಲೋ ಗೈಸ್, ಇತ್ತೆ ನಮ್ಮ ಜಾಗೆಗ್ ಇತ್ತೆ ಒನ್ ನಮ್ಮ ಬಾಂಬೆ ಇಡುತ್ಯ. ಇತ್ತೆ ನಮ್ಮ ಒಂದು ಸ್ಟೇಗ್ ಬೋಪ ಓಲ್ ಬೋಪಿನಿ ಸಾಯಿ.
ಶಿರ್ಡಿ ಸಾಯಿಬಾಬಾ ಮಂದಿರ.
ಹಾ, ಶಿರಡಿ ಸಾಯಿಬಾಬಾ ಮಂದಿರ. ಇತ್ತೆ ಸ್ಟೇ ದಾದ ಬುದರು?
ಸಾಯಿ ಭಕ್ತಿ ನಿವಾಸ್.
ಹಾ, ಇತ್ತೆ ಸಾಯಿ ಭಕ್ತಿ ನಿವಾಸ ಸ್ಟೇ ಪೋಪ. ಅಲ್ಪ ಹೋದಾದ್ರೆ ಪೂರ ಶುರು ಅಲ್ಪುಗ. ಇತ್ತೆ ಅಲ್ಪ ಪೋಪ, ಅಲ್ಪ ಪೂರ ರೆಕಾರ್ಡ್ ಅಲ್ಪ ನಮ್ಮ ರೂಮ್. ಹಾ, ತೇಂದು ಪುಲೆ video.
ತೋಂದುಪ್ಲೆ videos. Enjoy.
Bye. Hello guys.
Hi guys, hi guys, hi. ಒಟ್ಟ ದೂರ ಬಿದ್ದಡೆ ನಿಕ್ಲು ಪೂರ. ನಮೈತೆ ನಾಸಿಕ್ ರೈಲ್ವೆ ಸ್ಟೇಷನ್ ಜತ್ತದ. ಇತ್ತೆ ಶಿರಡಿ ಸಾಯಿಬಾಬಾ ಅಲ್ಪ ಹೋಟೆಲ್
ಸಾಯಿ ಭಕ್ತಿ
ಸಾಯಿ ಭಕ್ತಿ ನಿವಾಸ್ ಅಡಿಗೆ ಟಿ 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 ಟಿ
ಟಿಟಿ.
ಟಿ
ರಡ್ಡು ಜನ ನಕ್ಲೆ ಬರ್ತೇವೆ ಕಿರ್ಕಿರಿ ಅಲ್ಪರೆ.
ಕಿರಿಕಿರಿ ಅಂತ ಬರ್ತೇವೆ.
ಕಿರ್ಕಿರಿ ಅಲ್ಪರೆ ಕುಲ್ಲ.
ಕಿರಿಕಿರಿ ಬಂದ್ರೆ ಫೈನಲ್ ರೇಟ್ ಫಿಕ್ಸ್ ಮಾಡ್ತೀವಿ.
ನಾವು
ಏತ್ ಬಂಡೆ ಫೈನಲ್ ರೇಟ್?
ತ್ರೀ ಮೂಜಿ ರುಪೀಸ್.
ಮೂಜಿ ಸಾವಿರ.
ತ್ರೀ ರುಪೀಸ್.
ಮುಲ್ಪರ್ದ್ ಮುಲ್ಪರ್ದ್ ಶಿರಡಿ ಶಿರಡಿ ಮುಟ್ಟ.
ಒಬ್ಬ ಜನ ಬನ್ನಿ ಮೂಜಿ.
ಓಕೆ, ತ್ರೀ ಕೆ.
ಎಂತ ತ್ರೀ ಅಕ್ಲೆ ಮೂಜಿ ಬನ್ನಿ ಸಾವಿರ ಹಾಕಿದ್ದೀರಿ.
ಸಾರು ಬಂದಿದೆ ಅದೇ ಮುನ್ನೂರು ಆತು.
ಹತ್ತು ಮೂಜಿ ರೂಪಾಯಿ ಇದೇ ಮುನ್ನೂರು ಉಂಟು.
Okay guys, bye. Hi friends, ಎಂಕ್ಲಿತ್ತ finally ಮುಲ್ಪ ರೀಚ್ ಆತ. ಇತ್ತೆ ರೂಮು ಆನ್ಲೈನ್ ಆಲ್ರೆಡಿ ಬುಕ್ ಮಂತದ. ಅಂಚ ಟಿಕೆಟ್ ಕನೆರ ಪೋತೇರು. ಮೂಜಿ ರೂಮು ಬುಕ್ ಮಂತದ ಒಟ್ಟಿಗೆ. ಮೂ ಐತೆ ನೈನ್ ಮೆಂಬರ್ಸ್ ಉಲ್ಲ. ಅಂಚ ಒಟ್ಟಿಗೆ ಟೋಟಲ್ ಮೂಜಿ ರೂಮ್ ಬುಕ್ ಮಂತದೇರು. ಅವು ನಮ್ಮ ಮುಲ್ಪನೆ ಸಾಯಿಬಾಬಾ ಮಂದಿರ, ಸಾಯಿಬಾಬಾ ಟೆಂಪಲ್ ಉಂಡತೆ ಅಲ್ಪನೆ ಕೈತಲ್ಡ್ ಶ್ರೀ ಸಾಯಿಬಾಬಾ ಸಂಸ್ಥಾನ್ ಟ್ರಸ್ಟ್ ಶಿರ್ಡಿ ಅಕಲನೆ ರೂಮ್ ಪಂಡ ಅಲ್ಪ ಚೀಪ್ ರೇಟ್. ಅಂಚ ವರ್ಷ ಬನ್ನಗ ಅಂದುವೇ ರೂಮುಡು ನಮ ಸ್ಟೇ ಆದುಪ್ಪ ಮುಲ್ಪನೆ. ತೂಲೆ ಪ್ಲೇಸ್ ಮಾತ.
ರೂಮು ರೂಮುಗು ಪೋದು ಆ್ಯಂಡ್ ವೀಡಿಯೋ ಕಂಟಿನ್ಯೂ ಅನ್ಪ. ನಿರ್ದುಂಬುಲ ಬೈದ ಆಂಡ ಇತ್ತೆ ಲಾಗ್ ಮನ್ಪುನು ಇಂಚಗತೆ. ಅಂಚ ರೂಮ್ ಪೋದವರ ರೂಮ್ ಎಂಚ ಉಂಡು ತೋಸ್ಪ ನಿಕ್ಲೆ. ಗೈಸ್, ಎಂಕ್ಲ ರೂಮುಗು ರೀಚ್ ಆತ. ಇದು ಮೂಜಿ ಬೆಡ್ರೂಮ್ ನ ರೂಮ್. ಇಂಚ ಸಿಂಪಲ್ ರೂಮ್. ಇಂಚ ಇನ್ನಿ ಫ್ರೆಶ್ ಅಪ್ ಅದು ಫುಲ್ ರೆಸ್ಟ್ ಮುಲ್ಪ. ಎಲ್ಲ ಮಾರ್ನಿಂಗ್ ಟೆಂಪಲ್ ಪೋಪಿನಿ. ಎಲ್ಲ ಟೆಂಪಲ್ ಪೋನಾಗ ಲಾಗ್ ಮನ್ಪ. ನಮ್ಮ ಮಿನಿ ಲಾಗರ್ ತುಲೆ ಗೈಸ್, ಮಿನಿ ಲಾಗರ್ ಸಪೋರ್ಟ್ ಮನ್ಪುಲೆ ಯಾರಿಗೆ. Simple simple room. Okay, bye, good night, sweet dream. Hi guys, good morning. Morning ಮೂಜಿ ಗಂಟೆಗೆ ಲಕ್ಕದು ಫ್ರೆಶ್ ಅಪ್ ಮಾತ ಅದೊಂದು ಫೋರ್ ಓ ಕ್ಲಾಕ್ ಆನಾಗ ಶಿರ್ಡಿ ಟೆಂಪಲ್ ಪೋದು ಅಲ್ಪ ದರ್ಶನ ಮಾತ ಮಂತುದು ಇತ್ತೆ ರೂಮಿಗೆ ಬತ್ತ ರೀಚ್ ಆಯ್ತಾ. ಬಣ್ಣಗ ಚಾಯ ಮಾತ ಪರ್ದು ಬತ್ತ. ನನ ಮುಲ್ಪರ್ದ್ ಬೊಕ್ಕ ಒಂಜಿ ಶನಿ ಸಿಂಗಾಪುರ ಬಂದು ಒಂಜಿ ಟೆಂಪಲ್ ಉಂಡು, ಅಡೆ ಪೋಯೆರೆ ಉಂಡು. ಹಾಯ್ ಗೈಸ್, ನಮ್ಮ ಶನಿ ಸಿಂಗಾಪುರ ಟೆಂಪಲ್ ಮಾತ ಪೋದು ಬತ್ತ. ಇತ್ತೆ ಫ್ರೆಶ್ ಅಪ್ ಆದ್ ರೂಮುಡು ರೆಸ್ಟ್ ಮಂತೊಂದುಲ್ಲ. ನನ ಎಂಕಲ್ನ ಟ್ರೈನ್ ಬರ್ಪುನು ಮಿಡ್ ನೈಟ್ ಒಂಜಿ ಗಂಟೆಗೆ. ಅಂಚ ನನ್ನಲ ಟೈಮ್ ಉಂಡು. ಇತ್ತೆ ಗಂಟೆ ನಾಲ್ ಆಯಿನಾತ್ರೆ. ಸೊ ಅಂಚ ಎಂಕುಲು ಇತ್ತೆ ಮುಲ್ಪ ಮಸ್ತ್ ಸಂತೆ ಉಂಟು, ಸಂತೆ ತಿರ್ಗಿರ ಪೋವೊಂದುಲ್ಲ.
ಸ್ವಲ್ಪ
ಮುಲ್ಪ ನಮ್ಮ ಶಿರ್ಡಿ ಟೆಂಪಲ್.
ಏ ಪೋಯ್ ಇರೇದಲ್ಲ ಅವಡ.
ಅವು ಎಂಕ್ ಮಸ್ತ್ ಐಟಮ್ ದೆತ್ತೊಂದು ಉಂಟು, ಪೋದು ಬರ್ಪ. ಎಂಕುಲು ಸಂತೆ ತಿರ್ಗಿದ ಬರ್ಪ.
एवरीवन हेलो, कैसे हो पाया?
ಹಾಯ್ ಗೈಸ್, ಇತ್ತೆ ಟೈಮು ಏತನ್ ಸುಪ್ರಜ?
One twenty five.
One twenty five P M.
Twenty six twenty six.
ಇತ್ತೆ ಎಂಕುಲು ಕುಡ್ಲಗ್ ಪಿದಡೊಂದುಲ್ಲ. ಪಂಡ ಕುಡ್ಲಗ್ ಎಂಕುಲು ಟ್ರೈನಿಗೆ ವೆಯ್ಟ್ ಮಂತೊಂದುಲ್ಲ. ಒನ್ ಫಿಫ್ಟೀನ್ಗೆ ಬರ್ಪುಂಡು ಬಂದಿತ್ತು ಟ್ರೈನ್. ನನಲ ಟ್ರೈನ್ ಬರ್ಪುನ ತೋಜಿ. ಇತ್ತೆ ಒನ್ ಟ್ವೆಂಟಿ ಫೈವ್ ಆವೊಂದು ಬತ್ತುಂಡು. ಅಂಚ ಎಂಕುಲು ಇತ್ತೆ ಟ್ರೈನಿಗೆ ವೆಯ್ಟಿಂಗ್ ಮಂತೊಂದುಲ್ಲ.
ಆಯ್ತು.
ಎಂಚಾಲ ದಮ್ಮು ಕಟ್ಟದ ಬತ್ತೆ.
ಅವು ಸರಿ ಅಂತ.
ಎಂಚಾನ ದಮ್ಮು ಕಟ್ಟದ ಬತ್ತಿ ಇತ್ತೆ. ಎಂಕುಲು ಬನ್ನಗ ಫುಲ್ ಬ್ಲಾಕ್ ಇತ್ತುಂಡು. ಒಂಜಿ ಟ್ಯಾಕ್ಸಿದೆ ಎಂಕ್ಲು ಏನಾಲ್ ಬ್ಲಾಕ್ಡ್ ಹೊರ ಎಂಕುಲು ಗಾಡಿ ಜತ್ತದು ಲಗೇಜ್ ಮಾತ ಪತ್ತೊಂದು ನಡ್ತೊಂದು ಬರ್ಕಂದಾಂಡ್.
ಅರ್ಧ ಗಂಟೆ ಉಂಟು.
ಬೊಕ ಟ್ರಾಫಿಕ್ ಫುಲ್ ಒಂಚೂರು ರಿಲ್ಯಾಕ್ಸ್ ಆಂಡ್.
ಅಪ್ಪಾಗ ಇಡೀ ದೆತ್ತು ಡೋರ್ ಓಪನ್ ಆದ್ರೆ ಟೈಮ್.
ಬೊಕ್ಕ ಸ್ಪೀಡ್ ಬತ್ತೆರ್. ಆಂಡ ಸ್ಪೀಡ್ ಬತ್ತದು ನಮ್ಮ ರೀಚ್ ಆಯಿ ಬೊಕ್ಕಲ ಟ್ರೈನ್ ಬರ್ಪುನ ತೋಜಿ, ಟ್ರೈನ್ ಲೇಟ್.
ಯಾನ್ ನಕ್ಕೆ ಯಾನ್ ಅಕ್ಕೆ ಆತು ಟ್ಯಾಕ್ಸಿಡ್. ಯಾನ್ ಇಂಚ ಲಾಸ್ಟ್ ಇಂಚ ಉಲ್ಲೆ ಲಾಸ್ಟ್ ಎಚ್ ಮೂಲು ಕೊಡಿ.
<laughs>
ಆ ಯಾ ಮೂಲು ಈರ ಯಾರ ಇಂಚ ಆರಾಮುಡುಲ್ಲ.
ಆ ಸರಿ ಸರಿ. ಫೈನಲಿ ಅಂಚನೆ ಎಂಕಲ್ನ ಟ್ರೈನ್ ಇತ್ತೆ ತಿಕ್ಕುಂಡು ತಿಕ್ಕುಂಡು ಕನ್ಫರ್ಮ್ ಆಂಡ್. ಎಕ್ಕಡ ಒಂಚೂರು ಪೋಡಿಗೆ ಆದಿತ್ತೇನೆ ಟ್ರೈನ್ ಪೋಂಡು ಪೋಂಡು ಅಂದು.
ಓ ಇಲ್ಲಿ ಅಲ್ಲಿ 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 ಅಲ್ಲಿ.
ನನ್ನ ಟ್ರೈನ್ ಮಾತ ಕುಲ್ಲಿ ಬೊಕ್ಕ ತೂಕ.
ನಾ ಟ್ರ್ಯಾಂಕ್ ಬಾರಲ್ಲಿ.
They Charitha
platform क्रमांक तीन के किनारे से दूर खड़े रहें।
R R
इस platform से अब थोड़ी ही देर
they Charitha
ಹಾಯ್ ಗೈಸ್, ಹಾಯ್ ಗೈಸ್.
में यहाँ न रुकने वाली तेज गाड़ी आने वाली है।
ದಾದ ಮಂತೊಂದುಲ್ಲ ಇದು?
ಯಾನ ತೋಜುದ log
Passengers of platform number three are requested
ದಾದ ಮಂತೊಂದುಲ್ಲ?
ತೂಲೆ
to keep away from the platform edge as a non-stopping
mobile ಏನ ಫೋಟೋ ತಂದುಲ್ಲ ನಿಂಗೆ ಗೊತ್ತಾ ಒಂದು.
ಫೋಟೋ ಯಾನ್ ಬ್ಲಾಗಿಂಗ್ ಮಲ್ತೊಂದುಲ್ಲೆ.
fast train is about to pass platform.
ಈರ ಲಾಗ್ ಮನ್ಪೋರ
Thank you.
ಇಲ್ಲ ಎಲ್ಲ ಬಲ್ಲಿ.
ಈ ರಾವಲು ಮಾರೆ. Hello guys.
लीजिए एक सात शून्य आठ आठ सिकंदराबाद मुंबई छत्रपति शिवाजी महाराज टर्मिनस कुछ ही समय में प्लेटफॉर्म क्रमांक पाँच पर आ रही है। मध्य रेलवे का मनमाड स्टेशन।
चाय चाय चाय।
शयनयान चार, सातवां शयनयान पाँच, आठवां शयनयान छः, नौवां शयनयान सात, दसवां भोजनयान ग्यारहवां वातानुकूलित एक, बारहवां।
ಸತ್ಯ. ಪಡೆದು ತಪ್ಪಿನ ಕಲ್ಯಾಣ.
ಹಾಯ್ ಫ್ರೆಂಡ್ಸ್, ಎಂಕುಲು ಇತ್ತೆ ರಿಟರ್ನ್ ಕುಡ್ಲ ಪೋವೊಂದುಲ್ಲ. ಇತ್ತೆ ಒಂಜಿ ಮುಕ್ಕಾಲು ಬಸ್ ರೀಚ್ ಆಯ. ಒಂಜಿ ಈವ್ನಿಂಗ್ ಆನಗ ಎತ್ತುವ. ಈವ್ನಿಂಗ್ ರೀಚ್ ಆಪ ಬಂದುಂಡು. ಈವ್ನಿಂಗ್ ಪಂಡ ಒಂಜಿ ಟೆನ್ ಲೆವೆನ್ ಓ ಕ್ಲಾಕ್ ಆವು. ಅಂಚ ಎಂತ ಒಂಜಿ ವ್ಲಾಗ್ ಆಂಡ್ ಎನ್ನ ಮುರನಿಂಚಿ ವ್ಲಾಗ್ ಪಾಡ್ದಿತ್ತಿಜಿ. ಇಂಚೆನೆ ಎನ್ನ ಪೇಜ್ನ್ ಸಬ್ಸ್ಕ್ರೈಬ್ ಮನ್ಪಂದಿನಕುಲು ಸಬ್ಸ್ಕ್ರೈಬ್ ಮನ್ಪುಲೆ. ನನಾತ್ ವೀಡಿಯೋ ಪಾಡೊಂದುಪ್ಪುವೆ. ಪ್ಲೀಸ್ ಮಾತ ಸಬ್ಸ್ಕ್ರೈಬ್ ಮನ್ಪುಲೆ, ಶೇರ್ ಮನ್ಪುಲೆ.